ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen blog. ನಾನಿವತ್ತು ತುಂಬ ದಿನದ ಮೇಲೆ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಫ್ರೆಂಡ್ಸ್, ತಕ್ಷಣ ನೋಡ್ಬೋದು. ನಾನಿವತ್ತು ನಮ್ಮ ಮನೇಲಿ ಸಿಂಪಲ್ ಆಗಿ ನಮ್ಮ ಮನೆ ದೇವರಾದ ಹಟ್ಟಿಲಕ್ಕಮ್ಮ ದೇವಿಯ ಪೂಜೆನ ಯಾವ ರೀತಿ ಮಾಡಿದ್ದೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು, ಹಸ್ಬೆಂಡು, ಮಗ ಮತ್ತು ನಮ್ಮ ಮಮ್ಮಿ ಪಪ್ಪ ಎಲ್ಲ ಸೇರಿ ಇವತ್ತು ಪೂಜೆನ ಸಿಂಪಲ್ ಆಗಿ ಮಾಡಿದ್ದೀವಿ ಫ್ರೆಂಡ್ಸ್. ಸಿಂಪಲ್ ಆಗಿ ಅಡುಗೆ ಪೂಜೆ ಅಡುಗೆ ಪೂಜೆ ಎಲ್ಲ ಮಾಡಿದ್ದೀವಿ. ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಕೊಡಿ ಒಂದು.
ನೋಡಿ, ಈ ರೀತಿ ಕಳಸನ ಇಟ್ಟು ಮಾರ್ನಿಂಗ್ ನಾನು ಈಗ ಐದೂವರೆಗೆ ಪೂಜೆನ ಮಾಡಿದ್ದೀನಿ ಫ್ರೆಂಡ್ಸ್. ಮಾರ್ನಿಂಗ್ ಅಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಕಳಸ ಇಡಬೇಕಾದ್ರೂ ಪೂಜೆ ಮಾಡಬೇಕಾದ್ರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸನ ಇಡಬೇಕು. ನಮ್ಮ ಮನೆ ದೇವರು ಅಟ್ಟಿಲಕ್ಕಮ್ಮ ಸ್ವ ದೇವಿ ಹೆಸರಲ್ಲಿ ಕಳಸ ಇಟ್ಟು ಪೂಜೆನ ಮಾಡಿದ್ದೀವಿ. ಮತ್ತು ಸ್ವೀಟ್ ಅಡುಗೆ ಮಾಡಿದ್ದೀವಿ. ಅಮ್ಮ ಅಡುಗೆ ಮಾಡಿರೋದನ್ನೆಲ್ಲ ನೈವೇದ್ಯಕ್ಕೆ ಇಡ್ತಾ ಇದ್ದಾರೆ. ಮಾರ್ನಿಂಗು ಬೇಗ ತಂಬಿಟ್ಟಿನ ಆರತಿ ಮಾಡಿ ಮೊಸರನ್ನ ಮಾಡಿ ಎಡೆ ಮಾಡಿದ್ವಿ. ಅದಾದ ನಂತರ ಅಡುಗೆನ ಮಾಡಿ ಪಾಯಸ, ಕಡಲೆಕಾಳು ಉಸ್ಲಿ ಮತ್ತು ಹೆಸರುಬೇಳೆ ಅನ್ನ, ಬೇಳೆ ಸಾಂಬಾರು ಎಲ್ಲ ಮಾಡಿ ನಾವು ಪೂಜೆಗೆ ಇಟ್ಟಿದ್ವಿ. ಹಪ್ಪಳ ಎಲ್ಲ ನೈವೇದ್ಯಕ್ಕೆ. ಯಾಕಂದರೆ ನಾನು ಮಮ್ಮಿ ಪಪ್ಪ ಬಂದಾಗೆ ಮಾಡಿದೆ. ಯಾಕಂದರೆ ಸ್ವಲ್ಪ ನನಗೂ ಕೂಡ ಹೆಲ್ಪ್ ಆಗುತ್ತಲ್ವಾ, ನನಗೂ ಒಬ್ಳಿಗೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮಮ್ಮಿ ಬಂದಾಗನೇ ಮಾಡಬೇಕು ಅಂತ ಈ ಅಡುಗೆನ ಮಾಡಿ ದೇವರಿಗೆ ನಾವು ಕಳಸ ಇಟ್ಟು ಪೂಜೆ ಮಾಡಿದ್ವಿ. ಬೋಂಡ ಕೂಡ ಮಾಡಿದ್ದೆ, ಸಬ್ಸಿಗೆ ಸೊಪ್ಪಿನ ಬೋಂಡ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು ಪೂಜೆ, ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಪ್ರತಿ ವರ್ಷ ನಮ್ಮ ಮನೇಲಿ ಈ ಪೂಜೆನ ಮಾಡ್ತೀನಿ. ಅಂದರೆ ಫೆಬ್ರವರಿಲಿ ಈ ಪೂಜೆ ಇಟ್ಕೋತೀನಿ. ಯಾಕಂದರೆ ಫೆಬ್ರವರಿಲಿ ಅಟ್ಟಿಲಕ್ಕಮ್ಮ ಯಡಿಯೂರಲ್ಲಿ ಇರೋದು ಇದು ದೇವಸ್ಥಾನ, ನಮ್ಮ ಮನೆ ದೇವ್ರದ್ದು ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ನಡಿಬೇಕಾದ್ರೆ ನಾವು ಅಲ್ಲಿ ಹೋಗಿ ಆರತಿನ ಮಾಡೋಕ್ಕಾಗಲ್ಲ ಅಂತ ಮನೇಲೇ ತಂಬಿಟ್ಟಿನ ಆರತಿ ಮಾಡಿ ದೇವ್ರಿಗೆ ಬೆಳಗ್ತೀವಿ ಫ್ರೆಂಡ್ಸ್. ತುಂಬ ದಿನದ ಮೇಲೆ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ವೆಜಿಟೇಬಲ್ ಪಲಾವ್ ಕೂಡ ಮಾಡಿದ್ದೆ. ಅನ್ನ, ಬೇಳೆ ಸಾಂಬಾರು, ವೆಜಿಟೇಬಲ್ ಪಲಾವ್ ತುಂಬ ಚೆನ್ನಾಗಿತ್ತು. ಅಡುಗೆ ಕೂಡ ತುಂಬ ಸೂಪರಾಗಿತ್ತು. ಅಡುಗೆ ಮಾಡೋದಕ್ಕೆ ಕೂಡ ಮಮ್ಮಿ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ. ಅದಕ್ಕೋಸ್ಕರ ಮಮ್ಮಿ ಪಪ್ಪ ಇದ್ದಾಗ ನಾನು ಈ ಪೂಜೆನ ಇಟ್ಕೊಂಡಿದ್ದೆ. ನೋಡಿ, ಸಿಂಪಲಾಗಿ ಕಳಸ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ನಾವೇನು ಅನ್ಕೋತೀವೋ ಅದು ನೆರವೇರುತ್ತೆ. ಪ್ರತಿ ವರ್ಷ ನಾನು ಮನೆಯಲ್ಲಿ ಈ ರೀತಿ ಕಳಸ ಇಟ್ಟು ಪೂಜೆನ ಮಾಡ್ತೀನಿ. ಇದು ನನ್ನ ಮಗನ ರೂಮಲ್ಲಿ ಇಡೋದು. ನಾನು ಈ ಕಳಸ ಇಡಬೇಕು ಅಂದರೆ ನನ್ನ ಮಗನ ರೂಮಲ್ಲಿ ಇಟ್ಟು ಪೂಜೆನ ಮಾಡ್ತೀನಿ. ಮನೇಲಿ ಈ ರೀತಿ ಪೂಜೆ ಮಾಡೋದ್ರಿಂದ ಮನೆ ಮನಸ್ಸಿಗೆ ನೆಮ್ಮದಿ, ಖುಷಿ ಸಿಗುತ್ತೆ ಫ್ರೆಂಡ್ಸ್. ನಮ್ಮ ಮನೆ ದೇವರಿಗೆ ಪೂಜೆ ಮಾಡೋದ್ರಿಂದ ತುಂಬ ಖುಷಿ ಆಯಿತು ನನಗೆ. ಅಮ್ಮ ಕೂಡ ಪೂಜೆ ಮಾಡ್ತಾ ಇದ್ದಾರೆ.
ನನಗೆ ನಮ್ಮಮ್ಮ ಇದ್ರೇ ಬಲ. ಯಾಕಂದರೆ ನಮ್ಮಮ್ಮ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಅಂದರೆ ಯಾವುದೇ ಕೆಲಸ ಆಗಿರಲಿ ನಾನು ಮಾಡೋಕ್ಕಾಗಲ್ಲ ಅಂದ್ರೂ ಪಾಪ ನಮ್ಮಮ್ಮ ನನ್ನ ಜೊತೆ ಎದ್ದು ಬೆಳಗ್ಗೆನೇ ಎದ್ದು ನಾಲ್ಕೂವರೆಗೆ ಎದ್ದಿದ್ವಿ ಪೂಜೆ ಮಾಡಬೇಕು ಅಂತ. ಇವರು ನಮ್ಮ ಪಪ್ಪ ಪೂಜೆ ಮಾಡ್ತಾಯಿದ್ದಾರೆ. ಎದ್ದು ನಾನು ನನಗೆ ಸಪೋರ್ಟ್ ಮಾಡ್ತಾರೆ ಅಮ್ಮ. ಪ್ರತಿಯೊಂದು ಅಡುಗೆ ಮಾಡೋದಕ್ಕಾಗಲಿ ಏನೇ ಕೆಲಸದಲ್ಲಿ ನನಗೆ ಇನ್ವಾಲ್ವ್ ಆಗ್ತಾರೆ ನಮ್ಮಮ್ಮ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನಮ್ಮ ಮಮ್ಮಿ ಪಪ್ಪ ಮಾತ್ರ ನನಗೆ ಒಳ್ಳೆ ಸಪೋರ್ಟಿಂಗ್ ಇದ್ದಾರೆ. ಅವ್ರ ಸಪೋರ್ಟಿಂದನೇ ಇವತ್ತು ನಾನು ಇಷ್ಟು ಬೆಳಿಬೇಕು ಅಂದರೆ ಕಾರಣ ಅವರು ನಮ್ಮ ಸಪ್ ಅವ್ರ ಸಪೋರ್ಟಿಂದನೇ ನಾನು ಬೆಳೆದಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆರತಿಗೆ ದೀಪನ ಹಚ್ತಾ ಇದ್ದೀನಿ ಆರತಿ ಬೆಳಗೋದಿಕ್ಕೆ. ಈ ಆರತಿನ ಬೆಳಗ್ಗೆ ಒಂದ್ಸರಿ ಬೆಳಗ್ತೀವಿ ಮತ್ತು ಸಂಜೆ ಕೂಡ ಬೆಳಗ್ತೀವಿ. ನನ್ನ ಮಗ ಹಸ್ಬೆಂಡ್ ಎಲ್ಲ ಬೆಳಗ್ಗೆ ಆದಮೇಲೆ ಜೊತೆಲೇ ಬೆಳಗಿದ್ವಿ. ಬಟ್ ಅವ್ರ ಆಫೀಸ್ಗೆ ಹೋಗಬೇಕಿತ್ತು, ತುಂಬ ಬೇಗ ಟಿಫನ್ ಮಾಡಿಕೊಟ್ಟೆ. ಅವ್ರ ಆಫೀಸ್ಗೆ ಹೋದರು. ನಂತರ ನಾವು ಅಡುಗೆನ ಮಾಡ್ಕೊಂಡ್ವಿ. ಬೆಳಗ್ಗೆ ಮೊಸರನ್ನ ಮಾಡಿ ತಂಬಿಟ್ಟಿನ ಆರತಿ ಮಾಡಿ ಪೂಜೆ ಮಾಡಿದ್ವಿ. ಅವರು ವಿಡಿಯೋಗೆ ಬರೋಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಅವ್ರ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡಿಲ್ಲ ಫ್ರೆಂಡ್ಸ್. ನನ್ನ ಮಗಂದು ಮತ್ತು ಹಸ್ಬೆಂಡ್ದು ಬೇಜಾರು ಮಾಡ್ಕೋಬೇಡಿ. ನಮ್ಮ ಮಮ್ಮಿ ಪೂಜೆ ಮಾಡ್ತಾ ಇದ್ದಾರೆ. ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಬಟ್ ಇವತ್ತು ತುಂಬ ಬ್ಯುಸಿ ಇದ್ದರು ಇಬ್ಬರು ಕೂಡ. ಪೂಜೆ ಮಾಡ್ಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಮೂರು ಜನನೂ ಪೂಜೆ ಮಾಡ್ತಿದ್ವಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆಕಾಳು ಉಸ್ಲಿ ಮಾಡಿದ್ದೀವಿ, ತುಂಬ ಚೆನ್ನಾಗಾಗಿತ್ತು. ಪ್ರತಿಯೊಂದು ಅಡುಗೆ ಕೂಡ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಹಬ್ಬ ಕೂಡ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಮನೆ ದೇವ್ರ ಪೂಜೆನ ತುಂಬ ಚೆನ್ನಾಗಿತ್ತು. ಬೋಂಡ ಕಲಸಿ ಇಟ್ಟಿದ್ದೀನಿ, ಬೋಂಡದ ಹಿಟ್ಟು, ಕೋಸಂಬರಿ, ಹೆಸರುಬೇಳೆದು. ಮತ್ತು ಪಾಯಸ ಮಾಡಿದ್ದೆ, ಹೆಸರುಬೇಳೆ ಪಾಯಸ ಮಾಡಿದ್ದೆ. ಹೆಸರುಬೇಳೆ ಪಾಯಸ. ಒಬ್ಬಟ್ಟು ಮಾಡಬೇಕಿತ್ತು, ಬಟ್ ಒಬ್ಬಟ್ಟು ಮಾಡೋದಕ್ಕೆ ಮಾರ್ನಿಂಗ್ ಬೇಗ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಪಾಯಸನೇ ಮಾಡಿದ್ದೆ. ರೈಸ್ ಮತ್ತು ಬೇಳೆ ಸಾಂಬಾರು. ಬಟ್ ಒಬ್ಬಟ್ಟು ಕೂಡ ನಮ್ಮನೆ ಸ್ವೀಟ್ ಅಷ್ಟೊಂದು ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ಪಾಯಸ ಮಾಡಿದ್ವಿ ಪೂಜೆಗೆ ಅಷ್ಟೇ. ಸ್ವೀಟ್ ತಿನ್ನೋದಿಲ್ಲ ಹಸ್ಬೆಂಡ್ ಮತ್ತು ಸನ್.
ಪೂಜೆ ಎಲ್ಲ ಆದಮೇಲೆ ಸಂಜೆ ನಾವು ಇದು ಈ ರೀತಿ ಕೆಂಪು ನೀರಿನ ಆರತಿ ಮಾಡ್ತೀವಿ ದೇವಿಗೆ. ಅಂದರೆ ಅರಿಶಿನ, ಕುಂಕುಮ, ನೀರು ಹಾಕ್ಬಿಟ್ಟು ಬೆಳ್ಳಿ ತಟ್ಟೆಯಲ್ಲಿ ಬೆಳ್ಳಿ ದೀಪದಿಂದ ಆರತಿನ ಬೆಳಗ್ತೀವಿ. ಸಂಜೆ ಟೈಮ್ ಮಾಡ್ತೀವಿ. ಅಂದರೆ ಗೋಧೂಳಿ ಸಮಯದಲ್ಲಿ ಫೈವ್ ತರ್ಟಿಗೆ ಈ ಆರತಿನ ಮಾಡಿದ್ದು ನಾನು. ಈ ಆರತಿ ಮಾಡಿದ್ಮೇಲೆ ಒಂದು ಐದು ಜನ ಮುತ್ತೈದೆಯರಿಗೆ ಕುಂಕುಮನ ಕೊಡಬೇಕು.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ನಮ್ಮ ಮನೇಲಿ ಯಾವ ರೀತಿ ಸಿಂಪಲ್ ಆಗಿ ಲಕ್ಷ್ಮೀ ಪೂಜೆನ ಮಾಡಿದ್ದೀನಿ, ಅಂದರೆ ಹಟ್ಟಿಲಕ್ಕಮ್ಮ ದೇವಿ ಪೂಜೆ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಪ್ರತಿದಿನ ಹೊಸ ಹೊಸ ವ್ಲಾಗು ರೆಸಿಪೀಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಅಂದರೆ ದೀಪಿಕಾ ಕನ್ನಡ ಕಿಚನ್ ಹೋಗಿ ಕನೆಕ್ಟ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ friends. Thank you so much for watching friends. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅಥವಾ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ take care, bye friends, bye.